Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ನವ್ಯಾಗೂ ಕೂಡ ಒಂದು ಸ್ವಲ್ಪ ಆರಾಮಾಗೈತಿ. ನಿನ್ನೆ ವಿಡಿಯೋದೊಳಗೆ ಹೇಳಿದ್ದೆ ನವ್ಯಾಗ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು, ಬಟ್ ಇವತ್ತು ಸ್ವಲ್ಪ ಆರಾಮಾಗ್ಯಾಳ. ಕೆಮ್ಮು, ನೆಗಡಿ, ಜ್ವರ ಎಲ್ಲ ಕಡಿಮೆ ಆಗ್ಯಾವು. ಆದ್ರೂ ಅದು ಅಷ್ಟು ಬೇಗ ಹೋಗಲ್ಲ ನೋಡ್ರಿ ನೆಗಡಿ. ಪರವಾಗಿಲ್ಲ, ಸ್ವಲ್ಪ ಕಡಿಮೆ ಆಗೈತಿ, ಆರಾಮಾಗ್ಯಾಳ. ಬರ್ರಿ, ಇವತ್ತು ನಾನು ಬುಧವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಬುಧವಾರ ಬೆಳಿಗ್ಗೆ ನಮ್ಮ ನಮಿತಾ ಪುಳಿಯೋಗರೆ ಮಾಡಿದ್ಲು. ಆಕಿನ ಮಾಡಿಬಿಟ್ಟು <laughs> ಕಟ್ಕೊಂಡು ಹೋಗಿದ್ಲು ಅವತ್ತು. ನನಗೆ ಎಬ್ಸ್ಯಾಳ, ನನಗೆ ಎದ್ದೇಳಕ್ಕಾಗಿಲ್ಲ ಅವತ್ತು. ತಾನೇ ಎದ್ಬಿಟ್ಟು ಪುಳಿಯೋಗರೆ ಮಾಡಿಕೊಂಡು ತೊಗೊಂಡೋದ್ಲು. ನನ್ನ ಆಮೇಲೆ ಎಬ್ಸಿದ್ಲು. ಎದ್ಮೇಲೆ ಆಕಿ ತಲೆ ಬಾಚಿ ರೆಡಿ ಮಾಡಿ ಕಳಿಸಿದ್ದೆ ಅಷ್ಟೇ ನಾನು ಅವತ್ತು. ಪುಳಿಯೋಗರೆ ಮಾಡಿದ್ಲಲ್ಲ, ಅದು ಇತ್ತು, ಅದನ್ನು ಬಿಸಿ ಮಾಡ್ತಾಯಿದ್ದೆ. ಮತ್ತು ನಮ್ಮ ನವ್ಯಾಗ ಹುಷಾರಿರ್ಲಿಲ್ಲಲ್ಲ, ಬಾಯಿಗೆ ರುಚಿ ಬರಲ್ಲ ಏನೋ ಅಂತ ಹೇಳ್ಬಿಟ್ಟು ದೋಸೆ ಹಿಟ್ಟಿತ್ತು ಇನ್ನೂ ಎಷ್ಟಕೊಂಡ. ಹಂಗಾಗಿ ಒಂದೆರಡು ಪ್ಲೇಟ್ ಅಂದರೆ 4 ಇಡ್ಲಿ ಆಗುವಷ್ಟು ಇಡ್ಲಿಗೆ ಇಟ್ಟಿದ್ದೆ ನಾನು ಅವತ್ತು ಆಕಿಗೋಸ್ಕರ ಅಂತ ಹೇಳ್ಬಿಟ್ಟು. ಚಟ್ನಿನೂ ಇತ್ತು, ಫ್ರಿಜ್ನಾಗ ಎತ್ತಿಟ್ಟಿದ್ನೆಲ್ಲ, ಚಟ್ನಿ ಚೆನ್ನಾಗಿತ್ತು, ಏನಾಗಿದ್ದಿಲ್ಲ. ಹಂಗಾಗಿ ಆಕಿಗೋಸ್ಕರ ಇಡ್ಲಿ ಮಾಡಿದ್ದೆ. ಈಗ ನಾಷ್ಟಕ್ಕೆ ಸ್ನಾನ ಮಾಡ್ಕೊಂಬಂದೆ, ತಲೆ ಸ್ನಾನ. ಮನೇಲಿ ಎಲ್ಲ ಕೆಲಸ ಆಗಿತ್ತು, ಅಂದರೆ ಬೆಳಗಿನ ಕೆಲಸ ಆಗಿದ್ವು. ನಮ್ಮ ಮನೆಯವರು ಕೂಡ ರಜೆ ಹಾಕಿದ್ರು ಅವತ್ತು, ಯಾಕಂದ್ರೆ ಅವರಿಗೆ ಹುಷಾರಿಲ್ಲಲ್ಲ, ಹಾಗಾಗಿ ಹಿಂದಿನ ದಿವಸನ ರಜೆ ಹಾಕಬೇಕಾಗಿತ್ತು ಅವರು. ಬಟ್ ಅವತ್ತು ಕೆಲಸ ಐತಿ ಬಾ ಅಂತಂದು ಕರೆದಿದ್ರು. ಮತ್ತು ಮರುದಿನ ಬುಧವಾರ ರಜೆ ಹಾಕಿದರು, ಹೇಳ್ಕೊಂಬಂದಿದ್ರು ಆಫೀಸಲ್ಲಿ ರಜೆ ಹಾಕಿದ್ರು. ಹಾಗಾಗಿ ಅವರು ಇಡ್ಲಿ ಮಾಡಿಬಿಡು ಒಂದು ಸ್ವಲ್ಪ, ನಾವ್ಯಾಗೂ ಬಾಯಿಗೆ ರುಚಿ ಬರಲ್ಲ ಏನೋ, ನನಗೂ ಅವರಿಗೆ ಪುಳಿಯೋಗರೆ ಅಂದರೆ ಇಷ್ಟ ಇಲ್ಲ ಫ್ರೆಂಡ್ಸ್ ನಮ್ಮ ಮನೆಯವ್ರಿಗೆ. ಹಂಗಾಗಿ ಪುಳಿಯೋಗರೆ ತಿನ್ನಲಾರ್ದ ಇಡ್ಲಿ ಮಾಡು ನವ್ಯಾಗ ಅಂತಂದು ಹೇಳಿದ್ರು. ನವ್ಯಾಗ ಆಗುತ್ತಾ ತಮ್ಗೆ ಆಗುತ್ತಾ ಅಂತ ಹೇಳ್ಬಿಟ್ಟು ಹೇಳಿದ್ರು. ಹಾಗಾಗಿ ಒಂದು 8 ಇಡ್ಲಿ ಮಾಡಿದ್ದೆ ನಾನು ಅವತ್ತು. ಪುಳಿಯೋಗರೆನೇ ಇತ್ತಲ್ಲ, ಮತ್ತು ಇನ್ನೇನು ಅದನ್ನು ಕೆಡ್ಸೋದ, ನಾನು ಒಬ್ಬಾಕೆ ತಿನ್ನೋಕ್ಕಾಗಲ್ಲ ಅಷ್ಟು. ಅದಕ್ಕೆ ಒಂದು ಸ್ವಲ್ಪ ಬಿಸಿ ಮಾಡಿ ಅದನ್ನು ಮತ್ತು ಇಡ್ಲಿನೂ ತಿಂದ್ವಿ. ಬಿಸಿ ಮಾಡಾಕತ್ತಿದ್ದೆ, ಆರಿತ್ತು ಆಲ್ರೆಡಿ. ಹಾಗಾಗಿ ಇವತ್ತಿನ ಲಾಗು ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಕೊಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೀಗೆ ಇರಲಿ ನಿಮ್ಮ ಸಪೋರ್ಟ್ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್.
ಈಗ ನೋಡ್ಬೋದು ಪ್ಲೇಟಿಗೆ ಹಾಕ್ಕೊಳಕತ್ತೀನಿ ಇದನ್ನು ಪುಳಿಯೋಗರೆ. ನಾನು ಅರ್ಧ, ನಮ್ಮ ಮನೆಯವ್ರಿಗೆ ಅರ್ಧ ಅಂತ ಹೇಳ್ಬಿಟ್ಟು ಬಿಸಿ ಮಾಡಾಕತ್ತಿದ್ದೆ. ಚೆನ್ನಾಗಿ ಮಾಡಿದ್ಲು, ಏನೂ ಇದಾಗಿದ್ದಿಲ್ಲ, ಚೆನ್ನಾಗಿತ್ತು. ಆಕೆಗೆ ಪುಳಿಯೋಗರೆ, ಪಲಾವು, ಟೊಮೆಟೊ ಬಾತು ಮತ್ತು ಇದು ಪರೋಟ ಇಂಥವಂದ್ರೆ ಭಾಳ ಇಷ್ಟ ಆಕೆಗೆ. ಆಮೇಲೆ ನಾನ್ ವೆಜ್ ಇಷ್ಟ ಆಕೈತಿ, ಹಂಗಾಗಿ ಪುಳಿಯೋಗರೆ ಇಷ್ಟ ಅಲ್ಲ ಮಾಡಿದ್ಲು. ಅದು ನಿನ್ನ ಕೆಡ್ಸೋಕ್ಕಾಗಲ್ಲ ನೋಡಿರಿ, ನನಗೂ ಅಷ್ಟು ಇಷ್ಟ ಆಗಲ್ಲ ಪುಳಿಯೋಗರೆ. ನಮ್ಮ ನವ್ಯ ಇಲ್ಲೇ ಮಲ್ಕೊಂಡಿದ್ಲು. ಈಗ ನಾ ವಾಯ್ಸ್ ರೆಕಾರ್ಡ್ ಕೊಡೋದು ಕುಂತ್ಲು, ಎದ್ಲು ಫ್ರೆಂಡ್ಸು. ಎದ್ದುಬಿಟ್ಟು ಈಗ ಕೆಮ್ಮಕ್ಕೆ ಕುಂತಾಳ. ಎಲ್ಲ ಸಿರಪ್ ಹಾಕಿ ಟ್ಯಾಬ್ಲೆಟ್ ಹಾಕಿ ಮಲಗಿಸಿದ್ದೆ. ಬಟ್ ನಾನು ವಾಯ್ಸ್ ರೆಕಾರ್ಡ್ ಕೊಡೋಕೆ ಕುಂತು ನೋಡಿರಿ, ರೆಕಾರ್ಡ್ ಮಾಡೋಕೆ ನಿಂತೆ ವಿಡಿಯೋ, ಸ್ವಲ್ಪ ಎದ್ದು ಕೆಮ್ಮಕ್ಕೆ ಕುಂತಾಳ. ನಿಮಗೇನಾದರೂ ಡಿಸ್ಟರ್ಬ್ ಆಯಿತು ಅಂದರೆ ಸಾರಿ ಫ್ರೆಂಡ್ಸ್. ಈಗ ನೋಡಿರಿ, ಇದನ್ನು ಉಪ್ಪಿನಕಾಯಿ ಹಚ್ಚಕತ್ತಿದ್ದೆ ನಮ್ಮ ಮನೆಯವ್ರಿಗೆ. ಅವ್ರಿಗೇನು ಹುಷಾರಿದ್ದಿದ್ದಿಲ್ಲಲ್ಲ, ಅದಕ್ಕೆ ಒಂದು ಸ್ವಲ್ಪ ಬಾಯಿಗೆ ರುಚಿಗೆ ಬರುತ್ತಾ ಅಂಥೇಳಿ ಉಪ್ಪಿನಕಾಯಿ ಹಚ್ಚಾಕೊಂತೀನಿ ಪ್ಲೇಟಿಗೆ. ನೋಡಿರಿ, ಈಗ ನಾನು ಪ್ಲೇಟ್ನಾಗ ಇಡ್ಲಿ, ಚಟ್ನಿ ಮತ್ತು ಪುಳಿಯೋಗರೆ, ನಮ್ಮ ಮನೆಯವ್ರಿಗೆ ಪುಳಿಯೋಗರೆ ಹಾಕಿ ಕೊಟ್ಟಿದ್ದೆ. ಇಲ್ಲಿ ನೋಡ್ಬೋದು, ನಾನು ನಾವೇನು ಕುಂದರ್ಸಿ ಪ್ಲೇಟೆಲ್ಲ ತೊಗೊಂಬರಾಕತ್ತಿದ್ದೆ. ನಮ್ಮ ಮನೆಯವರು ಪುಳಿಯೋಗರೆ ತಿನ್ನಲಾರ್ದ ನವ್ಯ ತಿಂತಾಳೆ ಆಕಿ, ಆಕಿಗೂ ಇಷ್ಟ ರೈಸ್ ಐಟಮ್ ಅಂದ್ರೆ, ಹಂಗಾಗಿ ಆಕಿಗೆ ತಿನ್ಸಾಕತ್ತಿದ್ರು. ನಾನು ಹೇಳಿದೆ, ನಿಮ್ಮ ಪಾಲಿನ ನೀವು ತಿನ್ನಿರಿ, ಆಕಿ ಇಡ್ಲಿ ತಿಂತಾಳೆ ಅಂತಂದೆ. ತಿನ್ನಕುಂತಿದ್ಲ, ಅದಕ್ಕೆ ತಿನ್ನಿಸಿದೆ ಅಂತಂದ್ರೆ. ನಾನಂದೆ, ಯಾಕೆ ನಿಮ್ಗೆ ತಿನ್ನೋಕೆ ಇಷ್ಟ ಇಲ್ಲ, ಅದಕ್ಕೆ ಆ ಹುಡುಗಿಗೆ ತಿನ್ಸಾಕತ್ತೀರನ ಅಂತಂದು ತಮಾಷೆ ಮಾಡಾಕತ್ತಿದ್ದೆ ಕೂತ್ಕೊಂಡು. ಹಂಗೆ ಅವರು ಪುಳಿಯೋಗರೆ ಅಂದ್ರೆ ಒಟ್ಟು ಇಷ್ಟ ಆಗಲ್ಲ, ಯಾವತ್ತರ ಒಂದಿನ ಅಡ್ಜಸ್ಟ್ ಮಾಡ್ಕೊಂಡು ತಿಂತಾರೆ. ಈಗ ಮತ್ತು ಇನ್ನು ಕೆಡಿಸಿದ್ರೆ ತುಂಬ ವೇಸ್ಟ್ ಆಕೈತೆ ನೋಡಿರಿ. ಹಾಗಾಗಿ ಎರಡು ಹೊತ್ತು ತಿನ್ನೋಕ್ಕಾಗಲ್ಲ, ಒಂದು ಹೊತ್ತಾದ್ರೆ ತಿನ್ಬೋದು. ಹಂಗಾಗಿ ಇಬ್ಬರು ಅರ್ಧ ಅರ್ಧ ತಿಂದ್ಬಿಡೋಣ, ಖಾಲಿ ಆಗುತ್ತೆ ಅಂತಂದೆ. ಹಂಗಾಗಿ ತಿನ್ನಕ್ಕೆ ಬಿಟ್ಟು ಬೇಸ್ರಲ್ಲಿ ತಿನ್ನಕ್ಕೆ ಅದನ್ನು ಬೇಗ ಬೇಗ ತಿಂದರೆ ಮತ್ತು ಆಮೇಲೆ ಒಂದು 3 ಇಡ್ಲಿ ತಿಂದರು, ಅದ್ರ ಜೊತೆಗೆ ಚಟ್ನಿ ಇತ್ತಲ್ಲ ಹಾಗಾಗಿ. ಇನ್ನು ದೋಸೆ ಹಿಟ್ಟು ಎಷ್ಟು ಹಾಕೊಂಡೈತಿ ಫ್ರೆಂಡ್ಸ್, ಯಾಕಂದ್ರೆ ಈ ಸಲ ಎಲ್ಲರಿಗೂ ಹುಷಾರಿಲ್ದಂಗೆ ಆತಲ್ಲ, ದೋಸೆ ಹಿಟ್ಟಿನೂ ಎಷ್ಟು ಹಾಕೊಂಡೈತಿ. ಅದನ್ನು ಪಡ್ಡು ದೋಸೆ ಮಾಡ್ಕೊಂಡು ತಿಂದು ಖಾಲಿ ಮಾಡಬೇಕು. ಜಾಸ್ತಿನೂ ಫ್ರಿಜ್ನಾಗ ಇಡಬಾರ್ದು ನೋಡಿರಿ, ಜಾಸ್ತಿ ದಿವಸ ಫ್ರಿಜ್ನಾಗ ಇಟ್ಟು ತಿನ್ನಬಾರ್ದು, ಒಳ್ಳೇದಲ್ಲ. ಹಾಗಾಗಿ ಈಗ ಆಕೆಗೆ ಫಸ್ಟ್ ನೀರು ಕುಡಿಸಿದೆ. ಆಕೆಗೆ ಇನ್ನೂ ನಾಷ್ಟ ಮಾಡಿಸಿದ್ದಿಲ್ಲ, ಅದಕ್ಕೆ ನೀರನ್ನು ಕುಡಿಸಿರಲ್ಲ ನೋಡಿರಿ. ಮತ್ತು ಮುಖ ಗಿಖ ಎಲ್ಲ ತೊಳೆದ ಮೇಲೇ ಸ್ವಲ್ಪ ಬಿಸಿನೀರ ಕುಡಿಸ್ತಾ ಇದ್ದೀನಿ, ಆರಾಮಿಲ್ಲಲ್ಲ ಆಕೆಗೆ. ಹಾಗಾಗಿ ಫಸ್ಟ್ ನೀರು ಕುಡಿಸ್ಬಿಟ್ಟು ಆಮೇಲೆ ತಿನ್ನಿಸ್ತೀನಿ. ತಿಂದ್ಲು, ಬಾಯಿಗೆ ರುಚಿ ಬಂತು ಏನೋ, ಇಡ್ಲಿ ಚಟ್ನಿ ತಿಂತಾಯಿದ್ಲು. ನಾನು ಹಾಗೆ ಆಕೆಗೆ ತಿನ್ನಿಸಿದಾದ್ಮೇಲೆ ನಾನು ತಿಂದೆ, ಯಾಕಂದ್ರೆ ಪುಳಿಯೋಗರೆ ಐತೆ ನೋಡಿರಿ. ಹಾಗಾಗಿ ಬರ್ರಿ ಕಂಟಿನ್ಯೂ ಮಾಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ.
ನೋಡಿರಿ, ನಿನ್ನೆ ಅಷ್ಟು ವಿಡಿಯೋ ಮಾಡ್ಕೊಂಡಿದ್ದೆ, ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಮತ್ತು ಇವತ್ತು ಕಂಟಿನ್ಯೂ ಮಾಡತ್ತೀನಿ. ಮರುದಿನ ಮರುದಿನ ಲಾಗು. ನಮ್ಮ ನವ್ಯಾಗಂತೂ ಹುಷಾರಿಲ್ಲ, ಜ್ವರ ನೆಗಡಿ ಸ್ವಲ್ಪ ಕಡಿಮೆ ಆಗೈತಿ. ಇವತ್ತು ಕೆಮ್ಮಾಕತ್ತಾಳ. ಕೆಮ್ಮಿಂದ ಔಷಧ ಹಾಕೋಕ್ಕಾಗಲ್ಲ ನನಗೆ ಒಬ್ಬೇಕಿಗೆ, ಯಾಕಂದ್ರೆ ಫುಲ್ಲು ಜಗಳ ಮಾಡಿಬಿಡ್ತಾಳೆ, ಒದ್ದಾಡೋದು ಆ ಥರ ಮಾಡ್ತಾಳೆ. ಅದಕ್ಕೆ ಸಾಯಂಕಾಲ ಅವರಪ್ಪ ಬಂದಮೇಲೆ ಹಾಕಿದ್ರಾಯ್ತು ಅಂತ ಸುಮ್ಮನೆ ಬಿಟ್ಟಿನಿ. ಸ್ವಲ್ಪ ಐತಿ ನೆಗಡಿ, ನಿನ್ನೆ ಅಷ್ಟೇನಿಲ್ಲ. ಜ್ವರನೂ ಕೂಡ ಕಡಿಮೆ ಆಗ್ಯಾವ ನೋಡ್ರಿ. ಎದ್ಲು ಹೊರಗೆ ಮಳೆ ಬರಾಕುಂತ. ಹಾಂ, ಎದಕ್ಕೆ ಎದ್ದಿ? ಹಾಂ ಅಪ್ಪಾಜಿ, ವಾ ಮಳೆ ಬರಾಕತ್ತೈತಿ, ಕಾಣಿಸಂಗಿಲ್ಲ. ಇಲ್ಲೇ ರೂಮ್ನಾಗ ಮಾಡಿದ್ರಾತು ವಿಡಿಯೋ ಅಂತಂದು ಮಾಡಾಕತ್ತೀನಿ. ಬಾ ಈ ಕಡೆ ಬಾ. ಹ್ಞೂ ಮಕ್ಕೋ ಮಕ್ಕೊಂಬಿಡು ಸುಮ್ಮನೆ, ಮಕ್ಕೋ ಮಕ್ಕೋ. ನಿದ್ದೆ ಬಂತ ಏನ, ಅದಕ್ಕೆ ಅಳಾಗತ್ತಿದ್ಲು, ತೊಗೊಂಬಂದು ಇಲ್ಲಿ ಹಾಕಿನಿ. ನೀ 2 ದಿವ್ಸದ ಬಟ್ಟೆ ಒಗ್ಯಾಕೆ ಹಾಕಿದ್ವಿ, ತಕೊಂಬಂದು ಇಟ್ಟು ನೋಡ್ರಿ, ಅಲ್ಲಿ ಕಾಣಿಸ್ತಾವು. ಮಳೆ ಬರಾಕತ್ತೈತಿ. ಹಾಂ ಹೌದವ, ನಿನ್ನೆ ಇಡೀ ದಿನ ವಿಡಿಯೋನ ಮಾಡೋಕ್ಕಾಗಲಿಲ್ಲ, ಅಷ್ಟು ವಿಡಿಯೋ ಮಾಡಿಕೊಂಡೆ, ಮತ್ತು ಹೊಳ್ಳಿ ಏನು ಕೆಲಸ ಇರಲಿಲ್ಲ, ಹಂಗಾಗಿ ಏನೋ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಈಗ ನಾ ಮಾತಾಡಕ್ಕೆ ಕುಂತೀನಿ ನೋಡ್ರಿ, ಮುದ್ದಾಮ್ ಇಷ್ಟೊತ್ತನ ಸೈಲೆಂಟಾಗಿ ಮಕ್ಕೊಳಕತ್ತಿದ್ಲು. ನಾ ಮಾತಾಡಕ್ಕೆ ಕೂತ್ಕೊಡ್ಲೇನ ಈ ಥರ ಮಾಡ್ತಾಳೆ. ಇದು ಏನು ಹೇಳಕ್ಕೆ ಬಂದೆ ಅಂತಂದ್ರೆ, ಇವತ್ತಿನ ವಿಡಿಯೋದೊಳಗೆ ನನ್ನ ಮುಖದ ಮೇಲೆ ಬಂಗಿತ್ತು ನೋಡ್ರಿ, ಬಂಗೆಲ್ಲ ಹೋಗೈತಿ. ಕಪ್ಪು ಕಪ್ಪು ಕಲೆ ಅದ ಒಂದು ಚೂರು ಚೂರು, ಬಟ್ ತೀರೆ ಇಷ್ಟು ನೈಸ್ ಆಗಿಲ್ಲ. ಇದು ಕ್ಯಾಮ್ರಾ ಎಫೆಕ್ಟು, ಯಾರೋ ನಂಬಕ್ಕೆ ಹೋಗ್ಬೇಡ್ರಿ. ಎಲ್ಲರ ಮುಖದ ಮ್ಯಾಗೂ ಏನಾದರೂ ಕಲಿ ಇರ್ತಾವೆ, ಯಾರೋ ಒಬ್ರ ಮುಖ ಕ್ಲಿಯರ್ ಆಗಿರುತ್ತೆ. ಮೊನ್ನೆ ಅದೇ ಕಮೆಂಟ್ ಹಾಕಿದ್ರು, ನಿಮ್ಮ ಮುಖ ಫುಲ್ ಚೆನ್ನಾಗೈತಿ, ಸ್ಕಿನ್ ಚೆನ್ನಾಗೈತಿ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕಿದ್ರು. ಬಂಗಂತೂ ಹೋಗೈತಿ, ಹೇಳ್ತೀನಿ, ಬಂಗ್ ಹೋಗೈತಿ, ಬಂಗಿಲ್ಲ. ಮುಂಚೆ ಇಲ್ಲೆಲ್ಲ ಕಪ್ಪು ಫುಲ್ ಬಂಗಿತ್ತು, ಅದಕ್ಕೆ ಏನು ಹಚ್ಕೊಂಡ್ರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ರು. ಅದಕ್ಕೆ ಅವರಿಗೆ ಆವಾಗ ನಾನು ಭಾಳ ದಿವಸ ಆಯಿತು ಅದನ್ನು ವಿಡಿಯೋ ಹಾಕಿ, ಅದನ್ನು ವಿಡಿಯೋ ಮಾಡಬೇಕು ಮಾಡಬೇಕು ಅಂದ್ಕೊತಿದ್ದೆ, ನೆನಪ ಹಾರಿಬಿಡ್ತಿದ್ದೆ. ಹಾಗಾಗಿ ಇವತ್ತು ನೆನಪಾಯಿತು, ಹಾಗಾಗಿ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ನೋಡಿರಿ. ನಾನು ಅವತ್ತು ವಿಡಿಯೋದೊಳಗೆ ಹೇಳೀನಿ ಬಂಗಿಗೆ ನಾ ಏನು ಹಚ್ತಿದ್ದೆ ಏನು ಹಚ್ಚಿಲ್ಲ ಅಂತಂದ್ಬಿಟ್ಟು. ಪೂರ್ತಿ ವಿಡಿಯೋ ನೋಡೋಂಗಿಲ್ಲ, ಹಂಗಾಗಿ ಕ್ವಶನ್ ಕೇಳ್ತಾರೆ. ಈ ವಿಡಿಯೋದ ಮೂಲಕ ಎಲ್ಲ ಹೇಳ್ತೀನಿ. ಏನಪ್ಪ ಅಂತಂದರೆ, ನನ್ನ ಮುಖಕ್ಕಂತೂ ನಾನು ಏನೂ ರೆಮಿಡಿ ಹಚ್ಚಿಲ್ಲ, ಯಾವುದೇ ಕ್ರೀಮನ್ನು ಕೂಡ ಹಚ್ಚಿಲ್ಲ. ಅವಾಗೆಲ್ಲ ಜಾಸ್ತಿ ಇರ್ತಿತ್ತಲ್ಲ, ನೋಡಿದವರೆಲ್ಲ ಒಂದೊಂದು ಥರ ಕ್ರೀಮ್ ಹೇಳ್ತಿದ್ರು, ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಅಂತಂದು ಟ್ರೀಟ್ಮೆಂಟಿಗೆ ಹೋಗ್ರಿ ಅಂತ ಹೇಳ್ತಿದ್ರು. ಟ್ರೀಟ್ಮೆಂಟ್ಗೆ ಅಂತ ನಾನು ಯಾವತ್ತೂ ಯಾರ ಹತ್ರನೂ ಹೋಗಿಲ್ಲ, ಯಾಕಂದ್ರೆ ಅಷ್ಟು ಶಕ್ತಿನೂ ಇದ್ದಿದ್ದಿಲ್ಲ ಆ ಟ್ರೀಟ್ಮೆಂಟ್ಗೆ ಹೋಗ್ಬೇಕು ಅನ್ನೋ ಒಂದು ಇದು ಇರಲಿಲ್ಲ, ಕೆಪಾಸಿಟಿ ಇರಲಿಲ್ಲ. ಹಾಗಾಗಿ ಸುಮ್ಮನೆ ಹ್ಞೂ ಅಂದ್ಬಿಟ್ಟು ಸುಮ್ಮನೆ ಹಾಕಿದ್ದೆ ನಾನು. ಹೇಳೋರು ಹೇಳ್ತಿರ್ತಾರೆ, ಕೇಳೋರು ಕೇಳ್ತಿರ್ಬೇಕು, ಹ್ಞೂ ಅಂದು ಬರಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಯೂಟ್ಯೂಬಲ್ಲಿ ಅಂತೂ ನಾನಾ ಥರದ ವಿಡಿಯೋ ಅದಾವು.
ಕ್ಯಾಮ್ರಾ ಅಳ್ಗ್ಯಾಡಿಸ್ತಾಳೆ ಈಕಿ. ಇದು ಏನಪ್ಪ ಅಂದರೆ ಆಲೂಗಡ್ಡಿದು ರಸನ ಹಚ್ಕೋಬೇಕು, ಮಸಾಜ್ ಮಾಡಬೇಕು, ಹಂಗೆ ಹಿಂಗೆ ಅಂತ ಹೇಳ್ತಿದ್ರು. ಒಂದು 2-3 ಸಲ ಮಾಡಿದೆ, ಬಟ್ ಅದು ದಿನಾಲು ಮಾಡೋಕ್ಕಂತೂ ನಮ್ಮ ಕೈಲಿ ಆಗೋದಿಲ್ಲ. ಮಾಡಿದ್ರೆ ಅಕ್ಕಿತ್ತೋ ಏನೈತೆ ಗೊತ್ತಿಲ್ಲ, ನಾನಂತೂ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಅಷ್ಟಕ್ಕೆ ಬಿಟ್ಬಿಟ್ಟೆ. ಕೆಲವೊಬ್ರು ಹೇಳಿದರು ಬಂಗು ಬಂದಾಗ ಅದಕ್ಕೇನಾದರೂ ನಾವು ಟ್ರೀಟ್ಮೆಂಟ್ ಮಾಡೋದು ಏನಾದರೂ ಹಚ್ಕೊಂಡ್ರೆ ಇನ್ನೂ ಜಾಸ್ತಿ ಆಕೈತೆ ಅಂತದು. ಅದಕ್ಕೆ ಹಂಗೂ ಹೇಳಿದರು, ಏನಾದರೂ ಹಚ್ಚಿದ್ರೆ ಹಿಂಗೆ ಆಕೈತಿ, ಇನ್ನೂ ಜಾಸ್ತಿನೇ ಆಗುತ್ತೆ, ಕಡಿಮೆ ಆಗಲ್ಲ ಅದು ಅಂತಂದರು. ಕೆಲವೊಬ್ಬರು ಅಲ್ಲೋಗು ಇಲ್ಲೋಗು ಟ್ರೀಟ್ಮೆಂಟ್ ಮಾಡಿಸ್ಕೊ, ಕಡಿಮೆ ಆಕೈತಿ ಅಂತ ಹೇಳಿದರು. ಬಟ್ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಲಿಲ್ಲ. ನಾನು ಪ್ರತಿದಿನ ಹೆಂಗೆ ನಾನು ಮುಖ ತೊಳೆಯೋದು, ಒಂದು ಸಲ ಅಷ್ಟೇ ನಾನು ಸ್ಕಿನ್ ಕೇರ್ ಮಾಡೋದು ಡೈಲಿ. ಅದು ಬೆಳಿಗ್ಗೆ ಒಂದು ಟೈಮು, ಮಧ್ಯಾಹ್ನ, ಸಂಜೆ ಮುಂದೆ, ರಾತ್ರಿ ಮಕ್ಕೋಬೇಕಾದ್ರೆ ಮುಖ ತೊಳೆದು ಮಕ್ಕೊಳೋದು, ಆ ಥರ ಏನೂ ಇಲ್ಲ ನಮ್ಮದು ರುಟೀನು. ಯಾಕಂದ್ರೆ ನಾವು ಯಾವತ್ತೂ ಮಾಡ್ಕೊಂಬಂದಿಲ್ಲ, ಹಳ್ಳಿಯವರು ನಾವು. ಇಲ್ಲಿ ಬಂದ ಒಂದು ಸ್ವಲ್ಪ ಮಾಯ್ಶ್ಚರೈಸರು ಅದು ಇದು ಹಚ್ಕೊತೀನಿ. ಮುಂಚೆ ಅಂತೂ ಏನೂ ಯೂಸ್ ಮಾಡ್ತಿದ್ದಿಲ್ಲ. ಯಾವಾಗ ನಾವು ಕಾಲೇಜಿಗೆ ಬಂದ್ವಿ ಆವಾಗ ಗೆಳತಿಯರು ಹಚ್ಕೊತಿದ್ರು ಫೇರ್ ಆ್ಯಂಡ್ ಲವ್ಲಿ. ಅವ್ರು ನೋಡಿ ಒಂದು 5 ರೂಪಾಯಿ ಕೊಟ್ಟು ಫೇರ್ ಆ್ಯಂಡ್ ಲವ್ಲಿ ಮಾತಾಡಕ್ಕೆ ಬಿಡಲ್ಲ ಈಕಿ, ಜಗ್ಗಕತ್ತಾಳ್ರಿ. ಈ ಕಡೆ ಕಪ್ ಬರ್ತೈತಿ. ಮಕ್ಕೊಂಡಿದ್ಲು ಸುಮ್ಮನೆ ಮಕ್ಕೊಳೋದು ಬಿಟ್ಟು ಇವಾಗ ನಾ ಮಾತಾಡಕ್ಕೆ ಕುಂತ ಕೂಡ್ಲೆ ಹಿಂಗೆ ಮಾಡಾಕಂತಾಳ, ಜಗ್ಗಕ್ಕಂದಾಳ ಅದನ್ನು ಹಿಡಿದು. ಅಲ್ಲಿ ನೋಡಲ್ಲಿ ಮಳೆ ಬರಾಕಂತೈತೆ ನೋಡಿ, ಮಳೆ ಬರಾಕತ್ತೈತೆ ನೋಡಿ ಅಲ್ಲಿ ಕಿಟಕಿಯಾಗ. ಏನೋ ಹೇಳ್ತಿದ್ದೆ, ಅದೇ ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡ್ತಿದ್ದೆ ಒಂದು ಸ್ವಲ್ಪ ದಿನ. ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡಿದೆ ಮದುವೆ ಆದಮೇಲೆನು. ಇಲ್ಲಿಗೆ ಬಂದಮೇಲೆ ಅದರಲ್ಲೂ ಈ ಯಾಕೋ ಏನು ಬ್ಲರ್ ಬರಾಕತ್ತೈತಿ ಮೊಬೈಲ್ ಈ ಥರ. ಹಿಂಗೆ ನೋಡ್ರಿ, ಏನಾದರೂ ವಿಡಿಯೋ ಮಾಡ್ಬೇಕಂದ್ರೆ ಈಕಿ ಕಾಟ ಈಕಿ. ಅದಕ್ಕೆ ನಾನು ಜಾಸ್ತಿ ವಾಯ್ಸ್ ರೆಕಾರ್ಡ್ ಕೊಡೋದು. ಹಿಂಗೆ ನೇರವಾಗಿ ಮಾತಾಡ್ಕೊಂತ ಕುಂತ್ರೆ ಈಕಿ ಮಾತಾಡ್ಸೇ ಕೊಡಲ್ಲ. ನೋಡ್ತಿರಲ್ಲ ನೀವು ಎಷ್ಟೊಂದು ವಿಡಿಯೋದಲ್ಲಿ ನಾ ಮಾತಾಡಕ್ಕೆ ಕುಂತ್ಬಿಟ್ಲೇನ ಅಳಾಕ ಸ್ಟಾರ್ಟ್ ಮಾಡ್ತಾಳೆ. ಹಿಂಗೆ ಫೇರ್ ಆ್ಯಂಡ್ ಲವ್ಲಿ ಹಚ್ತಿದ್ದೆ ಮದುವೆ ಆದಮೇಲೆ. ಮದುವೆಕಿನ್ನ ಮುಂಚೆ ಒಂದು ಸ್ವಲ್ಪ ದಿವಸ. ನಾವು ಈ ಏರಿಯಾಕ್ಕೆ ಯಾವಾಗ ಬಂದ್ವಿ ನೋಡಿರಿ, ನಾವೀಗ ಇರೋ ಅಂಥ ಏರಿಯಾ ಮುಂಚೆ ಫಸ್ಟಿಗೆ ಬಂದು ಒಂದು ಮನೇಲಿ ನಾವು ಬಾಡಿಗೆ ಇದ್ವಿ. ಅವ್ರು ತುಂಬ ಚೆನ್ನಾಗಿದ್ರು, ಆಂಟಿ ಮಕ್ಕಳು ಅವರೆಲ್ಲ ಚೆನ್ನಾಗಿದ್ರು. ಅವರು ಮಕ್ಕಳನ್ನ ತೋರಿಸ್ತಿದ್ರಲ್ಲ, ಆ ಡಾಕ್ಟ್ರ್ ಹತ್ರ ನಮ್ಮ ನವ್ಯನ ತೋರಿಸ್ರಿ ಅಂತ ಅಂದರು. ಹಾಗಾಗಿ ಒಂದು ಸಲ ಹೋಗಿದ್ವಿ ತೋರ್ಸಕ್ಕೆ. ಅವ್ರ ಜೊತೆಗೆ ಹೋದ್ರೆ ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಏನು ಅಷ್ಟೇ ಟ್ರೀಟ್ಮೆಂಟ್ ಎಲ್ಲ ಮಾಡಿಸಿದ್ವಿ, ಬಟ್ ಅಷ್ಟೊಂದು ಏನಿದೆ ಆಗಲಿಲ್ಲ. ತುಂಬ ಕಾಸ್ಟ್ಲಿ ಅದು. ಅವ್ರಂಕರ್ ದುಡ್ಡಿದ್ದವರು ಕಾಸ್ಟ್ಲಿ ಇದಕ್ಕೆ ತೊಗೊಂಡು ಕರ್ಕೊಂಡೋಗಿ ತೋರಿಸ್ತಿದ್ರು. ನಾರ್ಮಲ್ ಮಕ್ಕಳ ಅವರು ಪ್ರತಿ ತಿಂಗಳು ಚೆಕ್ಕಿಂಗು ಈ ಥರ ಇರುತ್ತೆ ನೋಡಿರಿ. ಆ ಥರ ಯಾಕೋ ಹಂಗೆ ಕರ್ಕೊಂಡು ಹೋಗಿದ್ರ. ನಾವು ಒಂದ್ಸಲ ಹೋಗಿದ್ವಿ ಅವ್ರ ಜೊತೆಗೆ. ಅವ್ರ ಮಗಳು ನಂದು ಕ್ರೀಮ್ ಆಗೈತಿ ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಮೆಡ್ಕಲ್ ಶಾಪಿಗೆ ಹೋಗಿ ಕ್ರೀಮ್ ತೊಗೊಂಬಂದ್ಲು. ಯಾವ ಕ್ರೀಮು ಏನು ಅಂತಂದು ಕೇಳಿದೆ. ನಂದು ಅವಾಗ ಬಂಗಿತ್ತು ನೋಡಿರಿ, ಅದಕ್ಕೆ ಹಿಂಗಂಟಿ ಇದೊಂದು ಮಾಯ್ಶ್ಚರೈಸರ್, ಇದು ಕ್ರೀಮ್ ಅಂದರೆ ಡೈಲಿ ಯೂಸ್ ಮಾಡೋದು ಮಾಯ್ಶ್ಚರೈಸರ್ ಅಂದ್ರೆ ಗೊತ್ತಿರಲಿಲ್ಲ ನನಗೆ. ಅದನ್ನು ತೋರಿಸಿದ್ಲು. ಅಂತ ತೋರಿಸಿದ ಮೇಲೆ ಇನ್ನು ಹಚ್ಕೊಂಡ್ರೆ ಮುಖ ಇದಾಕೈತೇನೋ, ಕಲಿ ಎಲ್ಲ ಹೊಕ್ಕೈತೆ ಮಾರಿ ಮ್ಯಾಗಿಂದು ಬಂಗು ಅದು ಎಲ್ಲ ಅಂತಂದೆ. ಹೋಗುತ್ತಂಟಿ, ಬಟ್ ನಾನಂತೂ ಕಲಿಗೇನು ಹಚ್ಕೊಳಲ್ಲ, ಮುಖ ಸ್ವಲ್ಪ ನೈಸ್ ಆಗಿರಲಿ ಅಂತ ಹೇಳ್ಬಿಟ್ಟು ಹಚ್ಕೊತೀನಿ ಅಂತಂದು ಹೇಳಿದ್ಲು. ಅವತ್ತಿಂದ ನಮ್ಮ ಮನೆಯವ್ರಿಗೆ ಹೇಳಿದೆ, ನನಗೂ ಇದನ್ನು ಕೊಡಿಸ್ರಿ ನೋಡೋಣ, ಹಚ್ಕೊಂಡು ನೋಡ್ತೀನಿ ಅಂತಂದೆ. ಅದಾದಮೇಲೆ ಅದನ್ನ ತರಿಸಿ ಡೈಲಿ ಸ್ನಾನ ಮಾಡಿದಾಗ ಅಷ್ಟೇ ನಾನು ಅದನ್ನ ಹಚ್ಕೊಳೋದು, ಒನ್ ಟೈಮ್ ಹಚ್ಕೊತೀನಿ. ಮಾಯ್ಶ್ಚರೈಸರ್ ಪ್ರತಿ ಸಲ ವೀಡಿಯೋದೊಳಗೆ ತೋರಿಸ್ತೀನಿ. ಲ್ಯಾಕ್ಮಿ ಪೀಚ್ ಮಿಲ್ಕ್ ಮಾಯ್ಶ್ಚರೈಸರ್ ನೋಡಿರಿ, ಅದನ್ನು ಯೂಸ್ ಮಾಡಿ ನಾ ಏನು ಯೂಸ್ ಮಾಡಿದ್ದೀನಿ ಅದನ್ನು ಹೇಳಾಕತ್ತೀನಿ. ನೀವು ಏನು ಅದಕ್ಕೆ ಬಂಗಿಗೆ ಏನು ಮಾಡಿದ್ರಿ ಅಂತ ಕೇಳಿದ್ರಲ್ಲ, ಅದಕ್ಕೆ ನಾನು ಸ್ಪೆಷಲ್ ಏನೂ ಟ್ರೀಟ್ಮೆಂಟ್ ಮಾಡಿಲ್ಲ, ಸ್ಪೆಷಲಾಗಿ ಏನೂ ಅದಕ್ಕೆ ಯೂಸ್ ಮಾಡಿಲ್ಲ. ಮಾಯ್ಶ್ಚರೈಸರ್ ಹಚ್ಕೊಂಡಿದ್ದೆ ಲ್ಯಾಕ್ಮಿ, ಡೈಲಿ ಹಚ್ಕೊತೀನಿ. ಈಗ ಬರೀ ಮಾಯ್ಶ್ಚರೈಸರ್ ಹಚ್ಕೊಳಕತ್ತೀನಿ. ಮುಂಚೆ ಎಲ್ಲ ಏನು ಮಾಡ್ತಿದ್ದೆ ಅಂದರೆ ಫಸ್ಟು ಅಲೋವೆರಾ ಜೆಲ್ ಹಚ್ಕೊತಿದ್ದೆ. ಪತಂಜಲಿದು ಬರುತ್ತೆ ನೋಡಿರಿ aloe vera gel. Aloe vera gel ಅಂದ್ರೆ ಏನು ಗೊತ್ತಿದ್ದಿದ್ದಿಲ್ಲ, ಯೂಟ್ಯೂಬಲ್ಲಿ ನೋಡಿ ತಿಳ್ಕೊಂಡೆ ಅಲೋವೆರಾ ಜೆಲ್ ಅಂದ್ರೆ ಏನು ಅಂತೇಳ್ಬಿಟ್ಟು. ನಮ್ಮ ಕಡೆ ಎಲ್ಲ ಲೊಳೆ ಸರ ಅಂತಾರೆ ಅದಕ್ಕೆ, ಲೊಳೆ ಸರ ಅಂತಾರೆ. ಅದನ್ನು ನಮ್ಮ ಮನ್ಯಾಗ ನಮ್ಮ ಅಜ್ಜಿ ಹೊರಗೆ ಎಲ್ಲಾರು ಹೋದ್ಲಂತ ತೊಗೊಂಬಂದು ಮನ್ಯಾಗ ಯಾರಿಗಾದ್ರೂ ಹೀಟ್ ಆದ್ರೆ ಅದನ್ನು ಹಸಿ ಖಾಲಿ ಹೊಟ್ಟೆ ಒಳಗನ ಕುಡಿಸ್ತಿದ್ಲು ನಮ್ಮ ಮಾಮಾಗ. ಅವರು ಡ್ರಿಂಕ್ ಮಾಡ್ತಿದ್ರು ನಮ್ಮ ಮಾಮ. ಅವ್ರಿಗೆ ಸ್ವಲ್ಪ ಹೀಟಾಗಿ ಜಾಸ್ತಿ ಓವರ್ ಹೀಟ್ ಆಯ್ತು ಅಂದ್ರೆ ನಮ್ಮ ಅಜ್ಜಿ ತೊಗೊಂಬಂದು ಅದನ್ನು ಕುಡಿಸ್ತಿದ್ಲು. ನೋಡಿದ್ದೆ ಅಷ್ಟೇ ನಾನು ಅದನ್ನು. ಆದ್ರೆ ಅದನ್ನು ಈ ಥರ ಎಲ್ಲ ಉಪಯೋಗ ಆಕೈತಿ ಅನ್ನೋದು ಏನು ಗೊತ್ತಿದ್ದಿದ್ದಿಲ್ಲ ನಮ್ಗೆ ಫೇಸ್ಗೆ, ಸ್ಕಿನ್ನಿಗೆ. ಅದು ಪತಂಜಲಿದು ಅಲೋವೆರಾ ಜೆಲ್ ಯೂಟ್ಯೂಬಲ್ಲೇ ನೋಡಿದೆ. ಅಲೋವೆರಾ ಜೆಲ್ ಯೂಸ್ ಮಾಡ್ತಿದ್ರು, ಅದನ್ನೆಲ್ಲ ನೋಡ್ಕೊಂಡೆಲ್ಲ ಅದನ್ನು ಹಚ್ಚಿದ್ರಾತು ಅಂತೇಳ್ಬಿಟ್ಟು ಅಲೋವೆರಾ ಜೆಲ್ ಹಚ್ತಿದ್ದೆ ಡೈಲಿ. ಅದಕ್ಕೆ ಹೋಗೈತೋ ಏನೋ ಗೊತ್ತಿಲ್ಲ ನನಗಂತೂ. ಒಟ್ಟಿನಲ್ಲಿ ನಾನು ಯೂಸ್ ಮಾಡಿದ್ದು ಪತಂಜಲಿ ಅಲೋವೆರಾ ಜೆಲ್ ಫಸ್ಟಿಗೆ ಹಚ್ತಿದ್ದೆ. ಅದೊಂದು ಸ್ವಲ್ಪ ಡ್ರೈ ಆದಮೇಲೆ ಮಾಯ್ಶ್ಚರೈಸರ್ ಹಚ್ಕೊತಿದ್ದೆ. ಇಷ್ಟೇ ನಾನು ಹಚ್ಚಿದ್ದು, ಮತ್ತು ಇನ್ನೇನು ಯೂಸ್ ಮಾಡಿಲ್ಲ ಬಂಗಿಗೆ. ಅದಕ್ಕಂತ ಸ್ಪೆಷಲ್ ಟ್ರೀಟ್ಮೆಂಟು ಕೂಡ ನಾನು ಮಾಡಿಲ್ಲ. ಮೊನ್ನೆ ಒಬ್ರು ಕ್ವಶನ್ ಕೇಳಿದ್ರಲ್ಲ, ಅವ್ರ ಕ್ವಶನ್ಗೆ ಆನ್ಸರ್ ಸಿಕ್ತು ಅಂತಂದು ನಾನು ಭಾವಿಸ್ತೀನಿ ಫ್ರೆಂಡ್ಸ್. ಈಗ ಇಷ್ಟ ಆಯ್ತು ನೋಡಿರಿ ನನ್ನ ಸ್ಕಿನ್ ಕೇರಿಂದು. ತುಂಬ ಜನ ಚೆನ್ನಾಗೈತೆ ಸ್ಕಿನ್ನು ಹಂಗೆ ಹಿಂಗೆ ಅಂತ ಕಮೆಂಟ್ ಹಾಕಿದ್ರಿ. ನಂದು ಏನು ಅಷ್ಟು ಚೆನ್ನಾಗಿಲ್ಲ ಸ್ಕಿನ್ನು, ಸ್ವಲ್ಪ ಇದು ಏನಪ್ಪ ಅಂದರೆ ಗುಳ್ಳೆಗಳಾಗಿಲ್ಲ, ಕಲಿಯಾಗಿಲ್ಲ ಜಾಸ್ತಿ. ಅಲ್ಲೊಂದು ಇಲ್ಲೊಂದು ಕಲಿ ಅದಾವು, ಬಟ್ ಕ್ಯಾಮ್ರಾದೊಳಗೆ ಕಂಡು ಬರಲ್ಲ ಅಷ್ಟೇ ಇದ್ದದ್ದು ಹೇಳ್ತೀನಿ ನಾನು. ಯಾಕಂದ್ರೆ ನೇರವಾಗಿ ನೋಡಿದಾಗ ಮುಖ ಕಲಿ ಕಾಣಿಸ್ಬೇಕು, ಮತ್ತು ಇಲ್ಲಿ ವಿಡಿಯೋದಾಗ ನೋಡಿ ಒಂದು ಕಲಿ ಇಲ್ಲಾರ್ದಂಗೆ ಕಾಣಿಸ್ತೀವಲ್ಲ. ಮತ್ತು ಯಾವತ್ತಾದ್ರೂ ನಾವು ನೀವು ಭೇಟಿ ಆದಾಗ ಇವು ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಮುಖ, ಇಲ್ಲಿ ಹಂಗೆ ಕಾಣಿಸುತ್ತಲ್ಲ ಅನ್ಕೋಬಾರ್ದಲ್ಲ, ಅದಕ್ಕೆ ಇದ್ದಿದ್ದು ಹೇಳ್ತಾ ಇದ್ದೀನಿ.
ಇಷ್ಟೇ ಇದ್ದದ್ದು ಹೇಳ್ಬೇಕು ನೋಡ್ರಿ, ಸತ್ಯವನ್ನ ಹೇಳಬೇಕು. ಕೆಲವೊಂದು ಟೈಮಲ್ಲಿ ಸತ್ಯನೂ ಕೂಡ ಕಹಿ ಆಕೈತಿ, ಒಂದೊಂದು ಟೈಮಲ್ಲಿ ಸತ್ಯನೂ ಕೂಡ ಹೇಳಬಾರ್ದಾಗತ್ತೆ. ಹಾಗಾಗಿ ಕೆಲವೊಂದು ಸತ್ಯಗಳನ್ನು ಯಾವತ್ತೂ ಬಿಚ್ಚಿಡಬಾರ್ದು ಅಷ್ಟೆ ನನ್ನ ಪಾಲಿಸಿ. ಅಂದರೆ ತೀರ ಸುಳ್ಳು ಹೇಳ್ಕೊತ ಹೋಗಂಗಿಲ್ಲ, ತೀರ ಪರ್ಸ್ನಲ್ ಇರ್ತಾವೆ ನೋಡ್ರಿ, ಅಂಥವು ಮಾತ್ರ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ಇಷ್ಟ ಆಯ್ತು ನೋಡಿರಿ. ಆಮೇಲೆ ಒಬ್ಬರು ವಿಜಯಲಕ್ಷ್ಮಿ Vlogs ಅಂತ ಹೇಳ್ಬಿಟ್ಟು ಸಿಸ್ಟರ್ ಅವರು, ಅವ್ರ ಹೆಸ್ರು ಸುನೀತಾ ಅಂತ ಹೇಳ್ಬಿಟ್ಟು, ಅವರು ಒಂದ್ಸಲ ನಿಮ್ಮನ್ನು ಮೀಟ್ ಮಾಡಬೇಕು ಅಂತಂದು ಅವಾಗ ಕಮೆಂಟ್ ಹಾಕಿದ್ರು. ನಾನು ಇದ್ರ ಬಗ್ಗೆ ಮಾತಾಡಬೇಕು ಮಾತಾಡಬೇಕು ಅನ್ಕೊತಿದ್ದೆ, ಮರ್ತಾ ಹೊಕ್ಕೀನಿ ಒಟ್ಟು. ನಾನು ಒಂದು ನೋಟ್ಬುಕ್ನಾಗ ನೋಟ್ಸ್ ಮಾಡಿ ಇಟ್ಕೋಬೇಕು, ಅದು ಇಲ್ಲ. ಓದಿದ್ನ್ಯಾ, ಕಮೆಂಟ್ ರಿಪ್ಲೈ ಮಾಡಿದ್ನೆ, ಅಲ್ಲಿಗೆ ಬಿಟ್ಬಿಡ್ತೀನಿ. ಡೈಲಿ ರೂಟೀನ್ ಏನಿರುತ್ತೆ ಅದನ್ನೆಲ್ಲ ಶೇರ್ ಮಾಡ್ಕೊತ ಹೊಕ್ಕೀನಿ. ಅವರು ಆ ಥರ ಕಮೆಂಟ್ ಮಾಡಿದ್ರು, ಒಂದ್ಸಲ ಮೀಟ್ ಮಾಡಬೇಕು ಅಂತಂದು. ನೋಡೋಣ ಫ್ರೆಂಡ್ಸ್, ನೀವೆಲ್ಲರೂ ನಮ್ಮನ್ನು ಭೇಟಿ ಆಗಬೇಕು ಅಂತ ಅನ್ಸಿದ್ರೆ, ನಿಮಗೇನಾದರೂ ಅನ್ಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ನೋಡೋಣ, ಯಾವತ್ತಾದರೂ ಒಂದಿನ ಟೈಮ್ ಮಾಡಿಕೊಂಡು ನಾವು ನೀವು ಭೇಟಿಯಾಗೋಣ ಮೀಟಪ್ ಥರ. ತುಂಬ ಜನ ಮೀಟಪ್ ಮಾಡ್ಯಾರ, ಬಟ್ ನಾನೇನು ದೊಡ್ಡ ಯೂಟ್ಯೂಬರ್ ಅಲ್ಲ, ನಾನು ಕೂಡ ಚಿಕ್ಕ ಯೂಟ್ಯೂಬರ. 4 ವರ್ಷದಿಂದ ಇನ್ನೂ ಚಿಕ್ಕ ಯೂಟ್ಯೂಬರ್ ಆಗೇ ಅದೀನಿ. ದೊಡ್ಡ ಯೂಟ್ಯೂಬರ್ ಆಗ್ಬೇಕಂದ್ರೆ ಇನ್ನೂ ಎಷ್ಟು ದಿನ ಕಳೀತೈತೋ ಏನೋ ಗೊತ್ತಿಲ್ಲ. ದೊಡ್ಡ ಯೂಟ್ಯೂಬರ್ ಆದ್ರೂ ತಲೆನೋವು, ಯಾಕಂದ್ರೆ ಬ್ಯಾಡ್ ಕಮೆಂಟಿಂದ ಒಂದು ಚಿಂತೆ. ಒಂದು ವೀಡಿಯೋ ವೈರಲ್ ಆಯ್ತು ಅಂದ್ರೆ ಬ್ಯಾಡ್ ಕಮೆಂಟ್ ಬರ್ತಾನೆ ಇರ್ತಾವೆ. ಬಟ್ ಇತ್ತೀಚೆಗೆ ವೀಡಿಯೋನೂ ಕೂಡ ವೈರಲ್ ಆಗಿಲ್ಲ, ವೀಡಿಯೋ ವೈರಲ್ ಆಗಿಲ್ಲ ಮತ್ತು ಬ್ಯಾಡ್ ಕಮೆಂಟು ಕೂಡ ಬಂದಿಲ್ಲ. ಆರಾಮಾಗಿದ್ದೀನಿ. 1,000 1,500 ಹಿಂಗೆ ಬರ್ತಾವೆ ವ್ಯೂಸ್, ಅಷ್ಟರಲ್ಲೇನ ತೃಪ್ತಿಯಾಗಿದ್ದೀನಿ. ಬಂದಷ್ಟು ಬರಲಿ. ನಾನಾರ ಏನು ಅಷ್ಟು ಎಫರ್ಟ್ ಹಾಕಿನೂ ವೀಡಿಯೋ ಮಾಡೋದಿಲ್ಲ. ಹೊರಗಡೆ ಹೋಗಿ ಅದನ್ನು ಶೂಟ್ ಮಾಡೋದು, ಇದನ್ನು ಶೂಟ್ ಮಾಡೋದು, ಡ್ಯಾನ್ಸ್ ಮಾಡೋದು, ರೀಲ್ಸ್ ಮಾಡೋದು, ಆ ಥರ ಅಂತಾರೆ ನಮ್ಮದು ನೇಚರ್ ಅಲ್ಲ. ನಮ್ಮದೇನಿದ್ರು ಮಾಡು, ತಿನ್ನು, ಇಷ್ಟೇ ನಮ್ಮ ಜೀವನ. ಮುಂಚೆಯಿಂದನೂ ಅಷ್ಟೇ, ನಾವು ಜಾಸ್ತಿ ನಮಗೆ ಕ್ರಿಯೇಟಿವಿಟಿ ಮಾಡೋಕೆ ಅಷ್ಟು ಬರೋಂಗಿಲ್ಲ. ಏನೋ ಕ್ರಿಯೇಟಿವಿಟಿ ಇದ್ದರೂ ನಾನು ರೆಸಿಪಿ ಶೇರ್ ಮಾಡ್ಕೊತೀನಿ ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ನೋಡೋಣ, ಒಂದು ಸಲ ಯಾವತ್ತಾದರೂ ಮೀಟ್ ಆಗೋಣ, ಆಗುವಂಥ ಸಂದರ್ಭ ಅಂತಂದ್ರೆ ಮೀಟ್ ಆಗೋಣ್ರಿ. ತುಂಬ ಜನ ಸಪೋರ್ಟ್ ಮಾಡ್ತೀರಿ ನೀವೆಲ್ಲರೂ. ನೀವೆಲ್ಲ ಕಮೆಂಟ್ ಹಾಕ್ರಿ, ಒಂದ್ಸಲ ಮೀಟ್ ಆಗೋಣ ಅಂತಂದು. ನಿಮ್ಗೇನಾದರೂ ಇಷ್ಟ ಇದ್ದರೆ ಮೀಟ್ ಆಗೋಣ ಅಂತ ಕಮೆಂಟ್ ಹಾಕ್ರಿ. ಒಂದಿನ ನೋಡಿಕೊಂಡು ಒಂದು ಪ್ಲೇಸ್ ಗುರ್ತು ಮಾಡಿಕೊಂಡು ಮೀಟ್ ಆಗೋಣಂತ ಫ್ರೆಂಡ್ಸ್. ಓಕೆ, ನೋಡೋಣ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ, ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಎಲ್ಲ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಚಿಕ್ಕದಾಗೇ ಇರಲಿ ಪರವಾಗಿಲ್ಲ. ವಿಡಿಯೋ ಏನು ಗೊತ್ತಾ, ತುಂಬ ಲೆಂತಿ ವಿಡಿಯೋ ಹಾಕ್ತೀನಿ ನೋಡಿರಿ, ಒಂದು 27 ನಿಮಿಷ, 28 ನಿಮಿಷ, ಹಿಂಗೆ 25 ನಿಮಿಷದ ಮೇಲೆ ವಿಡಿಯೋ ಹಾಕಿದ್ವಿ ಅಂದ್ರೆ ಒಂದು ಸ್ವಲ್ಪ ವಾಚ್ ಅವರ್ ಚೆನ್ನಾಗಿ ಬರ್ತಾ, ಅಡ್ವರ್ಟೈಸ್ ಕೂಡ ಚೆನ್ನಾಗಿ ಬರ್ತಾವೆ. ಒಂದು ತಕ್ಕ ಮಟ್ಟಿಗೆ ಒಂದು ಸ್ವಲ್ಪ ಅರ್ನಿಂಗ್ ಬರ್ತೈತಿ ನಮ್ಮ ಒಂದು ನನ್ನ ಪ್ರಕಾರ. 15 ನಿಮಿಷ, 10 ನಿಮಿಷ ಹಿಂಗೆ ಕಡಿಮೆ ವಿಡಿಯೋ ಹಾಕಿದ್ನಿ ಅಂದ್ರೆ ಅವತ್ತಿಂದ ಏನೂ ಇರಲ್ಲ ಅರ್ನಿಂಗು. ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಒಂದೇ ದಿನ ಎಲ್ಲ ದಿನವೂ ಒಂದೇ ಥರ ಇರಂಗಿಲ್ಲ ನೋಡಿರಿ. ಹಾಗಾಗಿ ಆದಷ್ಟು ಆಗಲಿ, ಬಂದಷ್ಟು ಬರಲಿ, ಮಾಡ್ಕೊತ ಹೋದ್ರಾಯ್ತು ಅಂತ ಮತ್ತೆ ಹೊಳ್ಳಿ <laughs> ನನಗೆ ನಾನೇ ಮೋಟಿವೇಟ್ ಆಗಿ ಮಾಡಾಕತ್ತೀನಿ ವಿಡಿಯೋನ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಮತ್ತು ನಿಮ್ಗೇನಾದರೂ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends, good afternoon. ಈಗ ನೀವು ಗುಡ್ ಆಫ್ಟರ್ನೂನ್. ನಾಳೆ ವಿಡಿಯೋ ಹಾಕಿದ್ರೂ ಗುಡ್ ಆಫ್ಟರ್ನೂನಲ್ಲೇ ನೋಡ್ತೀರಿ ನೀವು. ಧನ್ಯವಾದಗಳು ಎಲ್ರಿಗೂ.